ಹಾಯ್, ಹಲೋ ಅಂಡ್ ನಮಸ್ತೆ. ದ್ವಿತೀಯ PUC kannada ವಿಷಯದ ಪ್ರಶ್ನೆ ಪತ್ರಿಕೆ, ಹೌದಾ? ಎಕ್ಸಾಮ್ ಒನ್ ರ ಪ್ರಶ್ನೆ ಪತ್ರಿಕೆ. ಹೀಗೆ ಮೂರು ಪ್ರಶ್ನೆ ಪತ್ರಿಕೆಗಳನ್ನ ನಾವು ಬಿಡಿಸ್ತೀವಿ. ಓಕೆ, ಇವತ್ತಿನ ದಿನ ಮೊದಲನೇ ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾದಂತೇಳಿ ನಾವು ಕಂಪ್ಲೀಟ್ ಆಗಿ ಕ್ವಶನ್ ವಿತ್ ಆನ್ಸರ್ ಗಳನ್ನ ನೋಡ್ಕೋತ ಹೋಗೋಣ. ಸೊ ಮೊದಲನೇದಾಗಿ ಈ ರೀತಿಯಾಗಿ ನಮ್ಮ ಪ್ರಶ್ನೆ ಪತ್ರಿಕೆ ಅದ. ಸೊ ನೀವು ಪ್ರಶ್ನೆ ಪತ್ರಿಕೆ ಬಂದಾಗ ನಿಮ್ಮ ನೋಂದಣಿ ಸಂಖ್ಯೆ ಹಾಕ್ಲಿಕ್ಕೆ ಜಾಗ ಇರ್ತದ. ಎನ್ಯುವಲ್ ಎಕ್ಸಾಮ್ ಒನ್, ಹೌದಾ? ಎನ್ಯುವಲ್ ಎಕ್ಸಾಮ್ ಒನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಇದಾಗ್ಯದ ಅಂತ ಹೇಳಿ ನೋಡ್ತಾ, ಸೊ ನಾವು ಸೊ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು annual exam one A one. Next A two ಇತ್ತಪ್ಪ ಅಂದ್ರೆ ಎನ್ಯುವಲ್ ಎಕ್ಸಾಮ್ ಟೂ ಅಂದಂಗ, ಎ ತ್ರೀ ಇತ್ತಂದ್ರ ಎನ್ಯುವಲ್ ಎಕ್ಸಾಮ್ ತ್ರೀ ಅಂದಂಗ. ಸೊ ಈ ರೀತಿಯಾಗಿ ಇರ್ತದ. ಸೊ ಮೊದಲನೇದಾಗಿ ಪ್ರಶ್ನೆ ಒಂದು. ಸೊ ಒಂದು ಅಂಕದ ಪ್ರಶ್ನೆಗಳು ಭಾಗ ಅ, ಒಟ್ಟು ಹತ್ತು ಪ್ರಶ್ನೆಗಳನ್ನ ಕೇಳ್ತಾರೆ ನಿಮಗ. ಸೊ ಹತ್ತು ಪ್ರಶ್ನೆಗಳಿಗೆ ನೀವು ಹತ್ತನ್ನು ಉತ್ತರ ಕೊಡಬೇಕಾಗ್ತದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಆಪ್ಷನ್ ಇಲ್ಲ, ಹಂಗಾಗಿ ನಾವು ಡಿಸ್ಕಷನ್ ಮಾಡೋಣ. ಒಂದನೇ ಪ್ರಶ್ನೆ ಏನದಂದ್ರ, ಸೀತೆಯನ್ನು ರಾವಣ ಎಲ್ಲಿ ಇರಿಸಿದ್ದನು? ಸೊ ಒಂದೇದು ನಿಮಗ ಆಪ್ಷನ್ಸ್ ಗಳು ಕಾಣ್ತಾವ. ನಾನು ಆಪ್ಷನ್ಗಳು ಓದ್ತಾ ಓದ್ತಾ ಓದ್ನಪ್ಪ ಅಂದ್ರೆ ಆಕ್ಚುಲಿ ನಿಮ್ಮ ಟೈಮ್ ವೇಸ್ಟ್ ಆಗ್ತದ, ನೀವು ಓದಿರ್ತೀರಿ, ಹೌದಾ? ಸೀತೆಯನ್ನ ರಾವಣ ಎಲ್ಲಿ ಇರಿಸಿದ್ನಪ್ಪ ಅಂದ್ರ ಪ್ರಮದ ವನದಲ್ಲಿ. ಸೊ ಪ್ರಮದ ವನದಲ್ಲಿ ಸೀತೆಯನ್ನ ರಾವಣ ಅಲ್ಲಿ ಇರಿಸಿದ ಅಂತೇಳಿ ನಾವು ನೋಡ್ತೀವಿ. ಮತ್ತ ಎರಡನೇ ಪ್ರಶ್ನೆ ನೋಡೋಣ, ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ ಅಂತೇಳಿ ಅಂದಾಗ, ಸೊ ದರ್ಪಣ ಯಾರ ಕೈಯಲ್ಲಿದ್ದ ಫಲವಿಲ್ಲ ಅಂತೇಳಿ ಅಂದಾಗ ಮರ್ಕಟನ, ಅಂಧಕನ, ನೆಕ್ಸ್ಟ್ ಹದೆಯ, ನೆಕ್ಸ್ಟ್ ಶರಣರ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ ಕೊಟ್ಟಾರ. ಸೊ ಆಪ್ಷನ್ ಆ ಅಂದ್ರೆ that means ಅಂಧಕನ ಕೈಯಲ್ಲಿ ದರ್ಪಣ ಇದ್ದು ಏನಪ್ಪಾ ಅಂದ್ರ ಫಲ ಇಲ್ಲ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನ್ ಹೇಳ್ತದ ಅಂತೇಳಿ ಅಂದಾಗ, ವಲ್ಲಭೇ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೂರುತ್ತಿದೆ, ತಳು ವಿಲ್ಲ ದುಸುರೊಳೇಕೆ ಬಂದೆ ಲತಾಂಗಿ ಹೇಳಿದ ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು? That means ಈ ಕೀಚಕ ಇರ್ತಾನ ನೋಡ್ರಿ, ದ್ರೌಪದಿ ಬಹಳ ಕಿರಿಕಿರಿ ಮಾಡ್ತಿರ್ತಾನ. ಅಲ್ಲ ಸರ, ನೀವು ಕಾಮರ್ಸ್ ಅವ್ರು ಹೆಂಗ್ ಹೇಳ್ತಿರ್ತಾನ ಬೇಡ್ರಿ, ನಾನು ಇದನ್ನ ಓದಿದ್ದೀನಿ ಸಿಂಪಲ್ ಕಂಪ್ಲೀಟ್ ಆಗಿ ನಿಮ್ ಸಂಬಂಧ. ಓಕೆ, ಸೊ ಈ ಕೀಚಕನಂತ ವ್ಯಕ್ತಿ ದ್ರೌಪದಿಗೆ ಬಹಳ ಕಿರಿಕಿರಿ ಕೊಡ್ತಾನ. ಆತ ಧರ್ಮರಾಜನಿಗೆ ಹೇಳ್ಬೇಕು ಗೊತ್ತಾಗುದಿಲ್ಲ, ಅರ್ಜುನಿಗೆ ಹೇಳ್ಬೇಕಂದ್ರೂ ವಿಚಾರ ಮಾಡ್ತಾಳೆ. ನೆಕ್ಸ್ಟ್ ಇವ್ರ್ಯಾರು ನಕುಲ ಸಹದೇವರಿಗೆ ಹೇಳ್ಬೇಕೇನು ಹೊಟ್ಟೆ ಗೊತ್ತಾಗುದಿಲ್ಲ. ಅಂತ ಸಮಯದಾಗ ಏನ್ ಮಾಡ್ತಾಳ ಅಂದ್ರೆ ದ್ರೌಪದಿ ಭೀಮನೆ ಮಿಡುಕುಳ್ಳ ಗಂಡ ಅಂತ ಹೇಳಿ ಏನ್ ಮಾಡ್ತಾಳ ಅಂದ್ರ ಭೀಮನಿಗೆ ಹೇಳ್ತಾಳ. ಹಂಗಾಗಿ ನಿಮಗೆ ಇನ್ನೂ ಒಂದು ಪ್ರಶ್ನೆ ಬರ್ಬೋದು ನೋಡು, ಮಿಡುಕುಳ್ಳ ಗಂಡ ಯಾರು ಅಂತ ಹೇಳಿ ಪ್ರಶ್ನೆ ಬರ್ಬೋದು, ಯಾರಂದ್ರ ಭೀಮ ಅಂತ ಹೇಳಿ ನಾವು ನೋಡ್ಬೋದು. ಈ ದ್ರೌಪದಿ ಏನ್ ಮಾಡ್ತಾಳ ಅಂದ್ರೆ ಈ ಸನ್ನಿವೇಶ ಏನ್ ಹೇಳ್ತಂದ್ರ, ದ್ರೌಪದಿ ಎಲ್ಲರೂ ಮಲಗದ ಮೇಲೆ ಕತ್ತಲೆ, ಹೌದಾ, ಉತ್ತರನ ಆಸನದಾಗ ಇರ್ತಾರ. ಕತ್ತಲೆ ಇದ್ದಾಗ ದ್ರೌಪದಿ ಹೋಗಿ ಭೀಮನ ಬಳಿ ಕೂಡ್ತಾಳ. ಕೂತಾಗ ಕೇಳ್ತಾನ, ವಲ್ಲಭೆ ಮುಖದಲ್ಲಿ ಆ ತಲ್ಲಣವೇನು, ಹೌದಾ, ಇಷ್ಟು ಕತ್ತಲ ನೀ ಯಾಕೆ ಬಂದಿ ಹೇಳು ಅಂತೇಳಿ ಭೀಮ ಏನ್ ಮಾಡ್ತಾನಂದ್ರ ಪ್ರಶ್ನಿಸಿದವ್ರು ಯಾರು ಅಂತೇಳಿ ಪ್ರಶ್ನೆ ಕೇಳಿದಾರ. ಇದನ್ನ ಪ್ರಶ್ನಿಸಿದವ್ರು ಯಾರು ಅಂತೇಳಿ ಅಂದಾಗ ಭೀಮ. ಕವಿ ಬೇಂದ್ರೆಯವರ ಪ್ರಕಾರ ಮತ್ತೆ ಏನು ಚಿಗುರ್ತದ ಅಂತೇಳಿ ಅಂದಾಗ, ಮತ್ತೆ ಏನ್ ಚಿಗುರ್ತದ ಅಂತೇಳಿ ಅಂದಾಗ, ಸೊ ಬಾನು ಚಿಗುರುದಿಲ್ಲ, ಸೊ ನದಿ ಚಿಗುರುದಿಲ್ಲ, ಸೊ ನೆಕ್ಸ್ಟ್ ಹರೆ ಏನೂ ಅಲ್ಲ, ನೆಕ್ಸ್ಟ್ ಏನ್ ಚಿಗುರ್ತದ ಅಂದ್ರ ಬೇಂದ್ರೆ ಅವರ ಪ್ರಕಾರ ಮರ ಎನ್ನುವುದು ಏನಾಗ್ತದಂದ್ರ ಚಿಗುರ್ತದ ಅಂತೇಳಿ ನಾವು ನೋಡಬಹುದು. ಲಕ್ಷಧಾರಿದ ಲಕ್ಷಧಾರಿಗಳ ಚದುರಂಗ ಯಾವುದು ಅಂತೇಳಿ ನಿಮಗೆ ಪ್ರಶ್ನೆ ಕೇಳಿದಾರ. ಲಕ್ಷಧಾರಿಗಳ ಚದುರಂಗ ಏನು ಅಂತೇಳಿ ಅಂದಾಗ ಜೀವನ. ಲಕ್ಷಧಾರಿಗಳ ಚದುರಂಗ ಜೀವನ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗ್ತಾರೆ ಅಂತ ಹೇಳಿ ಪ್ರಶ್ನೆ ಬರ್ತದ. ಅದೃಷ್ಟದ ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗ್ತಾರೆ ಅಂತೇಳಿ ನಿಮಗೆ ಆರನೇ ಪ್ರಶ್ನೆ ಆದ. ಆರನೇ ಪ್ರಶ್ನೆಗೆ ಉತ್ತರ ಇ ಇ ಯಾರು ಅಂತೇಳಿ ಅಂದಾಗ ಸೀತಾ. ಸೊ ನೆಕ್ಸ್ಟ್ ಏಳನೇದು ಇದಾಲ್ ಏಳನೇ ಪ್ರಶ್ನೆ ಏನ್ ಹೇಳುತ್ತಂದ್ರ ದನಿಗಳ ಬೆಳ್ಳಿ ಲೋಟದಿಂದ ಈ ಪ್ರಶ್ನೆ ಇದೆ. ಇದೆಲ್ಲ ಸಾಕು ಮಾರಾಯ, ಯಾವತ್ತು ನಮ್ಮ ಮುಸರೆ ಪಾತ್ರೆಗಳನ್ನು ನುಂಗಿದ ಹೊಳೆ ಇವತ್ತು ನನ್ನಪ್ಪ ಮನೆ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತಾ ಎಂದು ದಣಿ ಪತ್ನಿ ಚೀರಿದಳು. ಇದರ ಅರ್ಥ ಏನಂತೇಳಿ ಅಂದಾಗ ಅ ಏನಪ್ಪಾ ಅಂದ್ರೆ ಚಿನ್ನಮ್ಮನ ಕುಟುಂಬವೇ ಬೆಳ್ಳಿ ಲೋಟ ಅಪಹರಿಸಿತೆಂದು ಏನ್ ಮಾಡ್ತಾಳ ಅಂದ್ರ ಆ ದಣಿಗಳ ವೈಫ್ ಏನ್ ಮಾಡ್ತಾರಂದ್ರ ಚೀರಾಡುವುದನ್ನ ನೋಡ್ತೀವಿ. ಇದಕ್ಕೆ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರ ಈ ದಣಿಗಳ ಬೆಳ್ಳಿ ಲೋಟ ಬಹಳ ಚೆನ್ನಾಗಿ ಚಾಪ್ಟರ್ ನೋಡ್ರಿ, ನೀವು ಇದನ್ನು ಓದಲಿಕ್ಕಪ್ಪ ಅಂದ್ರ ಅದರ ಬಗ್ಗೆ ಸ್ಟಡಿ ಮಾಡ್ರಿ. ನೆಕ್ಸ್ಟ್ ಇದು ಕೃಷ್ಣೇಗೌಡನ ಆನೆ ಎನ್ನುವಂತ ಚಾಪ್ಟರ್ ಅಲ್ಲಿ ಬರುವಂತದ್ದು. ಆನೆಯ ಮಾವುತನ ಹೆಸರು. ಆನೆಯ ಮಾವುತನಿಗೆ ನಾವು ಏನಂತ ಹೇಳಿ ಕರಿತೀವಿ ಅಂದಾಗ ವೇಲಾಯುಧ ವೇಲಾಯುಧ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಏನದ ಅಂತ ಹೇಳಿ ಅಂದಾಗ ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದ್ದ ನುಡಿದಿದ್ದ? ಹೌದಾ, ಆನೆ ಶಾಸ್ತ್ರದವನು ಏನು ಭವಿಷ್ಯ ಹೇಳಿದ್ದ ಅಂತೇಳಿ ನಿಮಗೆ ಪ್ರಶ್ನೆ ಇದೆ. ಆನೆ ಶಾಸ್ತ್ರದವನು ಏನು ಭವಿಷ್ಯ ಹೇಳಿದ್ನಂದ್ರ ಈ ಆನೆಯಿಂದ ಐದು ಜನರ ಪ್ರಾಣ ಹೋಗುತ್ತೆ ಅಂತೇಳಿ ಭವಿಷ್ಯ ಹೇಳಿದ್ದ. ಈ ಇದು ಇದು ಬಹಳ ಚಂದ ಈ ಅಧ್ಯಾಯ, ನೀವು ಓದ್ಬೇಕು, ನೀವು ಓದಿದ್ರೆ ಬಹಳ ಮಜಾ ಬರ್ತದೆ. ಸೊ ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಆ ಅದೇನ್ ಮಾಡುತ್ತಯ್ಯ ಆನೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡಿಕೊಂಡಿರುವ ಆನೆಗೆ ಸಂಬಂಧ ಕಟ್ತಿರಲೋ, ಬಾ ಬಾಯಿಗಿರೋದು ಒಂದು ಪ್ರಪಂಚದಲ್ಲಿ ಬಂದವರಿಗೆಲ್ಲ ಇಲ್ಲವೇನಯ್ಯ. ಅಂದ್ರೆ ಏನ್ ಹೇಳ್ತಾರಂದ್ರ ಆನೆಗೆ ಮತ್ತು ಎಲ್ಲೇ ಸತ್ತ ತಿಪ್ಪಣ್ಣಗೆ ಏನು ಸಂಬಂಧ ಅಂತೇಳಿ ಪ್ರಶ್ನೆ ಬಂದಾಗ ಸೊ ಇದು ಯಾವ ಸನ್ನಿವೇಶದಲ್ಲಿ ಬರ್ತದ ಅಂತ ಹೇಳಿ ಅಂದಾಗ ಒಂಬತ್ತನೇದು. ಸೊ ಹತ್ತನೇ ಹತ್ತನೇದು ಹೌದಾ, ಹತ್ತನೇದು ಏನು ಉತ್ತರ ಆಗ್ತದಂದ್ರ ಅ ಆನೆ ಗೌರಿಯ ಬಗೆಗಿನ ಸಹಾನುಭೂತಿ. ಅಂದ್ರ ಅಲ್ಲಿ ಯಾರೋ ಸತ್ತಾರ, ಅದಕ್ಕೆ ಆನಿಗಿ ಆನಿಗೆ ಮತ್ತು ಅದಕ್ಕೇನ್ ಸಂಬಂಧ ಅಂತೇಳಿ ಈ ಮಾತನ್ನ ಹೇಳ್ತಾರ. ಎದರ ಯಾವ ಉದ್ದೇಶದಿಂದ ಹೇಳ್ತಾರಂದ್ರ ಆ ಆನೆಯ ಬಗೆಗೆ ಇರುವಂತಹ ಸಹಾನುಭೂತಿಯಿಂದ ಇದು ಹೇಳುವುದನ್ನ ನೋಡ್ತೀವಿ. ಸ್ವಲ್ಪ ಟೈಮ್ ಏನಪ್ಪಾ ಅಂದ್ರೆ ಕ್ವಶನ್ ಪೇಪರ್ಗೆ ಮೀಸಲಾಗಿಟ್ಟಿರೋದ್ರಿಂದ ನಾವು ಸ್ವಲ್ಪ ಸ್ಪೀಡ್ ಹೋಗ್ತಾ ಇದೀವಿ. ಯಾಕಂದ್ರೆ ಇಲ್ಲಿಗೊಂದು ದೊಡ್ಡದಾಗಿ ಬಿಡುತ್ತೆ ವಿಡಿಯೋ, ದೊಡ್ಡದಾಗಿದ್ರೆ ನೀವು ನೋಡಲ್ಲ, ಅದಕ್ಕೆ ಸ್ವಲ್ಪ ನಾನು ಸ್ಪೀಡ್ ಹೋಗ್ತಾ ಇದ್ದೀನಿ. ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತೇಳಿ ಪ್ರಶ್ನೆ ಬರ್ತದ. ಒಂದನೇದು ವಾಲ್ಪೈರ್ಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು ಅಂತೇಳಿ ಪ್ರಶ್ನೆ ಬರ್ತದ. ಯಾರು ಅಂತೇಳಿ ಅಂದಾಗ ಹಾರ್ವೇರ್ ಮಾರ್ಷ್ ಒಂದನೇದು. ನೆಕ್ಸ್ಟ್ ಎರಡನೇದು ಡ್ಯಾಶ್ ಕನ್ನಡದ ಮೊದಲ ಡ್ಯಾಶ್ ಕನ್ನಡದ ಮೊದಲ ಕಲಿತು ಶ್ರೇಷ್ಠ ವಿಜ್ಞಾನಿ, ಕನ್ನಡದ ಮೂಲಕ ಕಲಿತ ಮೊದಲ ಶ್ರೇಷ್ಠ ವಿಜ್ಞಾನಿ ಯಾರು ಅಂತೇಳಿ ನಿಮಗೆ ಪ್ರಶ್ನೆ ಬರ್ತದ. ಸಿ ಎನ್ ರಾವ್ ನೋಡ್ರಿ, C N Rao, C N Rao. ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಹೋಗೋನು. ಸೊ ಮೂರನೇ ಪ್ರಶ್ನೆ ಹೋಗುವ ಅಂದಾಗ ಕಲಾಂ ಅವರು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು ಅಂತೇಳಿ ಅಂದಾಗ ಶಿವಸುಬ್ರಹ್ಮಣ್ಯ ಅಯ್ಯರ್. ಇಲ್ಲಿ ಆನ್ಸರ್ ಇದೆ ನೋಡಿ, ಶಿವಸುಬ್ರಹ್ಮಣ್ಯ ಅಯ್ಯರ್, ಶಿವಸುಬ್ರಹ್ಮಣ್ಯ ಅಯ್ಯರ್. ಇದು ಮೂರನೇದು ನೋಡ್ರಿ, this one third. So Shivasubramania Iyer. ಹಂಗೆ ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ನಾಲ್ಕನೇ ಪ್ರಶ್ನೆ ಬಂದಾಗ ನಮ್ಗೆ ಏನ್ ಕಂಡು ಬರ್ತದ ಅಂತ ಹೇಳಿದಾಗ ನಾಲ್ಕನೇ ಪ್ರಶ್ನೆ, that means ಹದಿನಾಲ್ಕನೇ ಪ್ರಶ್ನೆ. ಸೊ ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಯಾರು ಅಂತೇಳಿ ಅಂದಾಗ ಮನೋರಮ. ಹದಿನಾಲ್ಕನೇದೇನು ಅಂದಾಗ ಮನೋರಮ ಎನ್ನುವಂತ ವ್ಯಕ್ತಿ ಕನ್ನಡ ಕಸ್ತೂರಿಯಲ್ಲವೇ ಎನ್ನುವಂಥದ್ದು ಮಾತನ್ನ ಹೇಳ್ತಾರ. ಹದಿನೈದನೇ ಪ್ರಶ್ನೆ ಏನಂತ ಹೇಳಿ ಅಂದಾಗ ಡ್ಯಾಶ್ ಎಂಬುದು ಲೇಖಕರು ಆ ಹೇಳಿದ ಹಾಗೆ ಹಳ್ಳಿಯ ಹೋಟೆಲ್ನ ಹೆಸರು. ಸೊ ಹಳ್ಳಿಯ ಹೋಟೆಲ್ಗೆ ಇರುವಂತಹ ಇನ್ನೊಂದು ಹೆಸರಂತೂ ಕೂಡ ಕೇಳಬಹುದು. ಏನಂತ ಹೇಳಿ ಅಂದಾಗ ಚಂದ್ರಭವನ ಅಂತೇಳಿ ನಾವು ನೋಡ್ತೀವಿ, ಚಂದ್ರಭವನ ಅಂತೇಳಿ ನಾವು ನೋಡ್ತೀವಿ. ಓಕೆ, ಸೊ ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ಅಂತೇಳಿ ಪ್ರಶ್ನೆ ಬರ್ತದ. ಹೊಂದಿಸಿ ಬರೆಯಿರಿ ಒಂದನೇದು, ಜಾಲಿಯ ಮರದಂತೆ ಯಾರಿರ್ತಾರ ಅಂತೇಳಿ ನಿಮ್ಮ ಪ್ರಶ್ನೆ ಬರ್ತದ. ಅಂದ್ರೆ ಜಾಲಿಯ ಮರಕ್ಕೆ ಯಾರು ಸಂಬಂಧ ಪಡ್ತಾರ ಇಲ್ಲಿ ಅಂತ ಹೇಳಿ ಅಂದಾಗ ಈ ಪುರಂದರದಾಸರು. ಹಂಗಾಗಿ ನಾ ನಂಬರ್ ಬರೀತೀನಿ ನೋಡ್ರಿ, ಹದಿನಾರು ಅಂತ ಬರೆದು ಬಿಡ್ತೀನಿ. ಪುರಂದರದಾಸರು, ಈ ಪದ್ಯ ಪುರಂದರದಾಸರು ಅಂತೇಳಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ ಅಂತ ಹೇಳಿ ಅಂದಾಗ ನೀವು ಗೆಸ್ ಮಾಡ್ಬೋದು ಈ ಅದರ ಪ್ರಕಾರ ಅಂತ ಹೇಳಿ ಅಂದಾಗ ಜನಪದ ನೋಡ್ರಿ, ಹಬ್ಬಲಿ ಅವರ ಅವರ ರಸಬಳ್ಳಿ ಜನಪದ. ನೆಕ್ಸ್ಟ್ ಎಂಟು ಹದಿನೆಂಟು, ಶಿಲುಬೆಗೆ ಏರಿದವರು ಯಾರು ಅಂತ ಹೇಳಿ ಅಂದಾಗ ಕೆ ಎಸ್ ನಿಸಾರ್ ಅಹಮದ್ ಅಂತೇಳಿ ನಾವು ನೋಡ್ತೀವಿ, K S Nisar Ahmed. So ಹದಿನೆಂಟು. ನೆಕ್ಸ್ಟ್ ಹತ್ತೊಂಬತ್ತನೇದು, ಹತ್ತಿ ಚಿತ್ತ ಮತ್ತು ಹತ್ತಿ ಚಿತ್ತ ಮತ್ತು ಈ ಪದ್ಯವನ್ನ ಯಾರು ಬರ್ದಾರ ಅಂತ ಹೇಳಿ ಅಂದಾಗ ಟಿ ಯಲ್ಲಪ್ಪ ಅವ್ರು ಏನ್ ಮಾಡಿದಾರ ಅಂದ್ರ ಈ ಪದ್ಯವನ್ನ ಬರ್ದಾರ. ಹಂಗಾಗಿ ಅವರಿಗೆ ನಾವು ಸೊ ಟಿ ಯಲ್ಲಪ್ಪ ಅವ್ರ ಮುಂದೆ ಹತ್ತೊಂಬತ್ತನ್ನ ಬರ್ದ್ಕೊಳೋಣ. ನೆಕ್ಸ್ಟ್ ಕೊನೆಯಲ್ಲಿ ಒಮ್ಮೆ ನಗುತ್ತೇವೆ ಎನ್ನುವಂತಹ ಹೊಂದಿಸಿ ಬರೆಯಿರಿ ಯಾವ್ದಾಗ್ತದೆ ಅಂದಾಗ ಸುಕನ್ಯಾ ಮಾರುತಿ. ನೀವೆಲ್ಲ ಗೆಸ್ ಮಾಡಿರ್ತೀರಿ, ಶಣೆ ಇದ್ದೀರಿ ಆಲ್ರೆಡಿ, ಸುಕನ್ಯಾ ಮಾರುತಿ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗೋಣ, ಒಂದು ಅಂಕದ ಪ್ರಶ್ನೆಗಳು. ಸೊ ಒಂದು ಅಂಕದ ಪ್ರಶ್ನೆಗಳು. ಸೊ ಬಹುರೂಪಿಣಿ ವಿದ್ಯೆ ರಾವಣಿಗೆ ಏನೇನ್ ಏನೆಂದು ಆಶ್ವಾಸನೆ ಇತ್ತಿತು ಅಂತೇಳಿ ನಿಮ್ಗೆ ಪ್ರಶ್ನೆ ಬರ್ತದ. ಇವುಗಳನ್ನ ಪ್ರಶ್ನೆ ಪತ್ರಿಕೆಯನ್ನ ನೀವು ನೋಡ್ತಾ ನೋಡ್ತಾ ಹೋಗ್ರಿ. ನಾ ಸ್ವಲ್ಪ ಎಂ ಸಿ ಕ್ಯೂ ಮತ್ತು ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಟ್ವೆಂಟಿ ಡಿಸ್ಕಷನ್ ಮಾಡೀನಿ. ಸ್ವಲ್ಪ ಈ ಕ್ವಶನ್ ಪೇಪರ್ನ ನೀವು ಸ್ವಲ್ಪ ನಾನು ಇದು ಮಾಡ್ತೇನೆ, ನೋಡ್ತಾ ನೋಡ್ತಾ ಹೋಗಿ. ನಾನು ಇದಾದ ಬಳಿಕ ನಿಮಗೆ ಗ್ರಾಮರ್ ಪಾರ್ಟ್, ಕೊನೆಯಲ್ಲಿ ಗ್ರಾಮರ್ ಪಾರ್ಟಿಗೆ ಆತರ. ಸೊ ಗ್ರಾಮರ್ ಪಾರ್ಟ್ ಅನ್ನ ನಾವೇನ್ ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. ಯಾಕಂದ್ರೆ ಗ್ರಾಮರ್ ಪಾರ್ಟ್ ಕೂಡ ನಮಗೆ ಎಕ್ಸಾಮಿನೇಷನ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಗ್ರಾಮರ್ ಪಾರ್ಟಿನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೀವು ಪ್ರಶ್ನೆ ಪತ್ರಿಕೆಗಳನ್ನ ನಿಮ್ಗೆ ಎಲ್ಲಿ ಜೆರಾಕ್ಸ್ ಸೆಂಟರ್ಗೆ ಹೋದ್ರೂ ಸಿಗುತ್ತದೆ. ಎಲ್ಲಿಗಪ್ಪ ಅಂದ್ರ ನಾನೇ ಒಂದು ಟೆಲಿಗ್ರಾಮ್ ಚಾನಲ್ ಅನ್ನ ಮಾಡ್ತೀನಿ, ನಿಮ್ಗೆಲ್ಲರಿಗೆ ಅನುಕೂಲ ಆಗುವಂತ ಉದ್ದೇಶದಿಂದ ಆ ಟೆಲಿಗ್ರಾಮ್ ಚಾನಲ್ ಅನ್ನ ಮಾಡ್ತೀನಿ. ಸೊ ನೀವು ಸ್ವಲ್ಪ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ ನೋಡ್ಕೊಳ್ರಿ ಲಿಂಕ್. ಸೊ ಅಲ್ಲಿ ನಿಮಗೆ ಈ ಪ್ರಶ್ನೆ ಪತ್ರಿಕೆಗಳು ಸಿಗ್ತಾವ, ವಿತೌಟ್ ಆನ್ಸರ್ ಸಿಗ್ತಾವ. ಸೊ ಅವುಗಳನ್ನ ನೀವು ನೋಡ್ಕೊಳ್ರಿ, ನೀವು ಪ್ರಾಕ್ಟೀಸ್ ಮಾಡ್ರಿ. ಓಕೆ, ಮುಂದೆ ನಾವು ಭಾಷಾ ಅಭ್ಯಾಸಕ್ಕೆ ಹೋಗೋಣ ಅಂತ ಡೈರೆಕ್ಟ್. ಸೊ ಇಲ್ಲಿಗಂದ್ರ ದೊಡ್ಡದಾಗ್ತದೆ ವಿಡಿಯೋ ಭಾಷೆ ಅಭ್ಯಾಸ, ನೀವೆಲ್ಲ ಪ್ರಶ್ನೆಯನ್ನ ಎಕ್ಸ್ಪ್ಲೇನ್ ಮಾಡಕ್ಕೂ ಆಗೋದಿಲ್ಲ. ಹಾಗಾಗಿ ನಾವು ಭಾಷೆ ಅಭ್ಯಾಸಕ್ಕೆ ಹೋಗ್ಬಿಡೋಣ. ನಲವತ್ತೊಂಬತ್ತನೇ ಪ್ರಶ್ನೆ ನಲವತ್ತೊಂಬತ್ತನೇ ಪ್ರಶ್ನೆ ಏನ್ ಹೇಳತ್ತಂದ್ರ ಕೆಳಗಿನ ಎರಡು ಪದಗಳ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ. ಗುಣವಾಚಕ ಗುಣವಾಚಕ ಅಂದ್ರ ಕೆಳಗ್ ಪದಗಳದವ, ಹೌದಾ? ಕೆಳಗ್ ಪದಗಳದವ, ಆ ಪದಗಳಿಗಿರುವಂತಹ ಗುಣ ಅಂತೇಳಿ ನೋಡ್ಬೇಕು. ಫಾರ್ ಎಕ್ಸಾಂಪಲ್ ವಿದ್ಯಾರ್ಥಿ ಅಂತೇಳಿ ಒಂದು ಪದ ತಿಳ್ಕೊರಿ. ಆ ಪದದ ಮುಂದೆ ವಿದ್ಯಾರ್ಥಿ ಮುಂದೆ ಒಳ್ಳೆಯ ವಿದ್ಯಾರ್ಥಿ, ಕೆಟ್ಟ ವಿದ್ಯಾರ್ಥಿ, ಬುದ್ಧಿವಂತ ವಿದ್ಯಾರ್ಥಿ, ಸೂಕ್ಷ್ಮ ವಿದ್ಯಾರ್ಥಿ, ಸಾಮಾನ್ಯ ವಿದ್ಯಾರ್ಥಿ. ಸೊ ಮೇನ್ ಪದ ಪದ ಏನು? ವಿದ್ಯಾರ್ಥಿ. ನೋಡ್ರಿ, ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ಲಾತೀನಿ, ವಿದ್ಯಾರ್ಥಿ. ಸೊ ಸ್ಟೂಡೆಂಟ್ ಸ್ಟೂಡೆಂಟ್ ಮೇನ್ ಪದ ಏನು? ವಿದ್ಯಾರ್ಥಿ. ಆ ವಿದ್ಯಾರ್ಥಿ ಏನು ಮೇನ್ ಪದ, ಅವನ ಗುಣವಾಚಕ ಏನು?
ಒಳ್ಳೆಯ ವಿದ್ಯಾರ್ಥಿ, ಕೆಟ್ಟ ವಿದ್ಯಾರ್ಥಿ, ಉಡಾಳ ವಿದ್ಯಾರ್ಥಿ, ಹೌದಾ, ಸಾಮಾನ್ಯ ವಿದ್ಯಾರ್ಥಿ, ಅತಿ ಬುದ್ಧಿವಂತ ವಿದ್ಯಾರ್ಥಿ, ಅತಿ ಸ್ಮಾರ್ಟ್ ವಿದ್ಯಾರ್ಥಿ, ಈ ರೀತಿ ನಾವು ಅವರ ಗುಣವನ್ನ ಹೇಳಬಹುದು. ನೆಕ್ಸ್ಟ್ ಇಲ್ಲಿ ಒಂದೇದು ನಮ್ಗೆ ಕೊಟ್ಟಿದ್ದಾರೆ ನೋಡ್ರಿ, ಹುಸಿ ನಿದ್ದೆ. ಹುಸಿ ನಿದ್ದೆ ಎನ್ನುವಂತ ಪದದಲ್ಲಿ ಗುಣವಾಚಕ. ಸೊ ನಿದ್ದೆ, ನಿದ್ದೆ ಅನ್ನೋದು ಮೇನ್ ಕಾನ್ಸೆಪ್ಟ್. ನಿದ್ದೆ ಹುಸಿ ನಿದ್ದೆ ಆಗಿರ್ಬೋದು, ಅರ್ಧಕ್ಕೆ ಮರ್ಧ ನಿದ್ದೆ ಆಗಿದ್ದು, ಗಾಢ ನಿದ್ದೆ ಆಗಿರ್ಬೋದು. ಹಂಗಾಗಿ ನಿದ್ದೆ ಅನ್ನೋದು ಮೇನ್ ಗುಣ ಏನು? ಹುಸಿ. ಹುಸಿ ಅನ್ನೋದು ಏನಪ್ಪಾ ಅಂದ್ರ ಇದರ ಗುಣ ಆಗ್ತದ. ಇದಕ್ಕೆ ಆನ್ಸರ್ ಏನ್ ನೋಡ್ರಿ, ಹುಸಿ ನೋಡ್ರಿ. ಎರಡನೇದು ಗಟ್ಟಿ ಪಾದ. ಗಟ್ಟಿ ಪಾದ ಅಂತ ಹೇಳಿ ಅಂದಾಗ ಪಾದ ಅನ್ನೋದು ಇದ್ದೇ ಇರ್ತದೆ ಫಿಕ್ಸ್, ಹೌದಾ? ಪಾದ ಗಟ್ಟಿ ಆಗಿರೋದ್ರು ಇರ್ಬೋದು, ಮತ್ತ ಸಾಫ್ಟ್ ಆಗಿ ಕೂಡ ಇರ್ಬೋದು, ಹೌದಾ ಪಾದಗಳು. ಹಂಗಾಗಿ ಸೊ ಪಾದ ಅನ್ನೋದು ಕಾನ್ಸ್ಟೆಂಟ್ ಇರ್ತದ. ಅದ್ರ ಗುಣ ಯಾವ್ದು ಹೇಳ್ತಂದ್ರ ಗಟ್ಟಿ ಅನ್ನುವಂತ ಪದ ಅದರ ಗುಣವನ್ನ ಹೇಳ್ತದ. ಹಂಗಾಗಿ ಇದರ ಗಟ್ಟಿ. ನೆಕ್ಸ್ಟ್ ಮೂರನೇ ಪಾಯಿಂಟ್, ಮೂರನೇ ದಿನ ನೋಡ್ರಿ, ಬೆಳ್ಳಿ ಲೋಟ ಅಂತ ಹೇಳಿದ. ಲೋಟಗಳು ಹಲವಾರು ಅದಾವ, ಹೌದಾ? ಲೋಟಗಳು ಹಲವಾರು ಅದಾವ. ಕೆಬ್ಬಣ ಲೋಟ ಅದ, ಹೌದಾ? ಗ್ಲಾ ಕಾಂಜಿನ ಲೋಟಗಳದಾವ. ನೆಕ್ಸ್ಟ್ ತಾಮ್ರದ ಲೋಟಗಳದಾವ. ಲೋಟಗಳ ಹಲವಾರು ಪ್ರಕಾರಗಳದಾವ. ಬಟ್ ಈ ಲೋಟದ ಗುಣವನ್ನ ಯಾವ್ದು ಹೇಳಾಕತ್ತದ ಅಂತ ಹೇಳಿ ಅಂದಾಗ ಇಲ್ಲಿ ಬೆಳ್ಳಿ ಎನ್ನುವಂತಹ ಪದ ಗುಣ ಹೇಳಾಕತ್ತದ. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಮನುಷ್ಯ, ಮನುಷ್ಯ ಅಂತ ಹೇಳಿ ಅದಾನ, ಮನುಷ್ಯ ಅಂತೇಳಿ ಅದಾನ. ಸೊ ಈತನ ಗುಣವಾಚಕ ಈ ಮನುಷ್ಯ ಅನ್ನೋದು ಕಾನ್ಸ್ಟೆಂಟ್ ಇರ್ತದ. ಒಳ್ಳೆಯ ಮನುಷ್ಯ, ಕೆಟ್ಟ ಮನುಷ್ಯ, ಬುದ್ಧಿವಂತ ಮನುಷ್ಯ, ಹೌದಾ, ಜಾಣ ಮನುಷ್ಯ, ಇವೆಲ್ಲವೂ ಏನು ಗುಣವಾಚಕಗಳು. ಕ್ಲಿಯರ? ಒಂದು ಪದ ಕಾನ್ಸ್ಟೆಂಟ್ ಇರ್ತದ, ಅದರ ಗುಣವನ್ನ ಹೇಳುವಂತಹ ಅಂಶಗಳನ್ನ ಗುಣವಾಚಕ ಅಂತೇಳಿ ಕರೀತಾರೆ. ಎರಡು ಮಾರ್ಕ್ಸ್ ಬರ್ತಾವ ನೋಡ್ರಿ ಇದು ನೋಡಿದ್ರೆ ನಿಮಗೆ, ಹೌದಾ? ಗುಣವಾಚಕಗಳು ಕೇಳ್ತಾರೆ ಎಕ್ಸಾಮ್ದಾಗ, ಫಿಕ್ಸ್ ಆಗಿ. ನೆಕ್ಸ್ಟ್ ಐವತ್ತನೇ ಪ್ರಶ್ನೆ ಏನಂತೇಳಿ ಬಂದಾಗ ಕೆಳಗಿನ, ಹೌದಾ, ಕೆಳಗಿನ ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಹೆಸರಿಸಿ ಅಂತೇಳಿ ಆಗ್ತದ. ಈ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾನು ಟ್ರೈ ಮಾಡ್ತೀನಿ, ಒಂದು ವಿಡಿಯೋವನ್ನ ಮಾಡ್ಲಕ್ ನಾನು ಟ್ರೈ ಮಾಡ್ತೀನಿ. ಜಸ್ಟ್ ಇಲ್ಲಿ ಏನ್ ಮಾಡ್ತೀನಿ ಅಂದ್ರ ಆನ್ಸರ್ ಹೇಳ್ತೀನಿ ನೋಡ್ರಿ. ಸೊ ಬಲ್ಲವರಿಂದ, ಸೊ ತೃತೀಯ ಇಂದ, ಹಂಗಾಗಿ ಪ್ರಥಮವು ದ್ವಿತೀಯಿಂದ ತೃತೀಯ ಈ ರೀತಿ ಏನೋ ಅದ ಅದು. ಸೊ ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ವಿಡಿಯೋ ಮಾಡ್ತೀನಿ. ಇದು ಯಾವ ವಿಭಕ್ತಿ ಪ್ರತ್ಯಯ ಆಗ್ತದ ಅಂತೇಳಿ ಅಂದಾಗ ತೃತೀಯ. ಇದರ ಬಗ್ಗೆ ಸೂತ್ರಗಳದಾವ, ಆ ಸೂತ್ರಗಳನ್ನ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಅದಕ್ಕೆ ಮಾತ್ರ ಹೇಳಿದ್ರೆ ಸುದ್ದ ಆಗುದಿಲ್ಲ. ಹಂಗಾಗಿ ಸೂತ್ರ ಇದು ಏನಾಗ್ತದ, ತೃತೀಯ ವಿಭಕ್ತಿ ಆಗ್ತದ. ಎರಡನೇದು ಮೊಮ್ಮಗನು, ಸೊ ಇದು ಏನಾಗ್ತಂದ್ರ ದ್ವಿತೀಯ ವಿಭಕ್ತಿ ಆಗ್ತದ. ತಿಮ್ಮಪ್ಪನವರಲ್ಲಿ ಅಲ್ಲಿ ಅಲ್ಲಿ ಏನಾಗ್ತಂದ್ರ ಸಪ್ತಮಿ ಆಗ್ತದ ನೋಡ್ರಿ, ಸಪ್ತಮಿ ಆಗ್ತದ ಅಂತೇಳಿ ನಾವು ನೋಡ್ತೀವಿ, ಸಪ್ತಮಿ ಆಗ್ತದ ಅಂತೇಳಿ ನೋಡ್ತೀವಿ. ಕೆಳಗಿನವುಗಳಲ್ಲಿ ಕೆಳಗಿನ ಎರಡು ಪದಗಳ ಧಾತುಗಳನ್ನು ಗುರುತಿಸಿ ಅಂತೇಳಿ ನಿಮಗ ಪ್ರಶ್ನೆ ಬರ್ತದ. ಧಾತುಗಳು ಅಂತೇಳಿ ಅಂದಾಗ ನೋಡಿ, ನಾನು ಒಂದು ಆನ್ಸರ್ ಮಾಡ್ತೀನಿ ಮೊದಲ. ನಲಿಯುತ್ತಾ, ನಲಿಯುತ್ತಾ ಅಂತೇಳಿ ಅಂದಾಗ ಸೊ ಇಲ್ಲಿ ಧಾತು ಅಂದ್ರ ಮೇನ್ ಮೇನ್ ಏನು ಅಂದಾಗ ನಲಿ. ನೆಕ್ಸ್ಟ್ ಓಡುವರು, ಓಡುವರು ಇದಕ್ಕೇನ್ರ ವ್ಯಾಲ್ಯೂ ಅದೇನು ಹೊರಕ ಇಲ್ಲ, ಓಡಕ್ ವ್ಯಾಲ್ಯೂ ಅದ, ಹಂಗಾಗಿ ಓಡು ಆಗ್ತದ. ನೆಕ್ಸ್ಟ್ ಬರೆಯುವರು. ಸೊ ಇಲ್ಲಿ ಇವರು ಏನು ವ್ಯಾಲ್ಯೂ ಇಲ್ಲ, ಎದಕ್ಕೆ ವ್ಯಾಲ್ಯೂ ಇಲ್ಲ? ಬರೇ, ಹೌದಾ? ಇದು ಕಾನ್ಸೆಪ್ಟ್ ಅನ್ನ ಏನ್ ಹೇಳಕತ್ತದ ಅಂದ್ರ ಕಂಟೆಂಟ್ ಅನ್ನ ಏನ್ ಎಕ್ಸ್ಪ್ರೆಸ್ ಮಾಡ್ಲಾಕತ್ತದಲ್ಲ ಅದು ಏನಂದ್ರ ಧಾತು, ಹೌದಾ? ನಗುತ್ತಾ, ನಗುತ್ತಿರುವುದು, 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 ತಿರುವುದಕ್ಕೇನು ವ್ಯಾಲ್ಯೂ ಇಲ್ಲ, ನಗು ಎನ್ನುವಂತ ಪದಕ್ಕೆ ವ್ಯಾಲ್ಯೂ ಅದ. ಹಂಗಾಗಿ ಧಾತು ಅಂತೇಳಿ ನೋಡ್ತೀವಿ. ಇವೆಲ್ಲ ಗ್ರಾಮಟಿಕಲ್ ಕಾನ್ಸೆಪ್ಟ್ಗಳಿಗೆ ನಾನು ಏನ್ ಮಾಡ್ತೀನಿ ಅಂದ್ರೆ ಸಪರೇಟ್ ಆಗಿ ನಾನು ನಿಮ್ಗೆ ಮಾಡಿಕೊಡ್ತೇನೆ, ನೀವು ಅಂಜಬೇಡ್ರಿ, ಎಕ್ಸಾಮ್ ಬರುತ್ತಲ್ಲ ನಾನು ಮಾಡ್ತೀನಿ. ಕೆಳಗಿನ ಎರಡು ಪದಗಳ ಕಾಲವನ್ನು ಕಾಲವನ್ನು ಸೂಚಿಸಿ ಬರೆಯಿರಿ. ಸೊ ಹಂಗಾಗಿ ಮೂರು ಕಾಲಗಳು ಬರ್ತಾವ, ಹೌದಾ? ಏನಪ್ಪಾ ಅಂದ್ರ ಭೂತಕಾಲ, ಭೂತಕಾಲ, ವರ್ತಮಾನ ಕಾಲ, ವರ್ತಮಾನ ಕಾಲ, ನೆಕ್ಸ್ಟ್ ಮೂರನೇದು ಭವಿಷ್ಯತ್ ಕಾಲ. ಭೂತಕಾಲ ಅಂದ್ರ ನೀವು ಟೆಂತ್ ಮುಗಿಸ್ಕೊಂಡ್ ಬಂದಿರಿ, ಭೂತಕಾಲ. ಆ ವರ್ತಮಾನ ಕಾಲ ಅಂತ ಹೇಳಿ ಅಂದಾಗ ಪ್ರೆಸೆಂಟ್ ನೀವು ಟ್ವೆಲ್ತ್ ಅದಿರಿ, ವರ್ತಮಾನ ಕಾಲ. ಮುಂದೆ ಟ್ವೆಲ್ತ್ ಮುಗಿನ ನೀವೇನ್ ಮಾಡ್ತೀರಿ? ಡಿಗ್ರಿ ಮಾಡ್ತೀರಿ. ಸೊ ಇದು ಏನಂದ್ರ ಭವಿಷ್ಯತ್ ಕಾಲ, ಹೌದಾ? ಸೊ ನೀವು ಇಷ್ಟು ನೀವು ತಿಳ್ಕೊಂಡ್ರೆ ಅಂದ್ರ ಮುಗೀತದ ಕಾಲಗಳ ಬಂದಂಗೆ. ನೋಡ್ರಿ, ಭೂತ ಅಂದ್ರ ಟೆಂತ್ ಮುಗಿಸ್ಕೊಂಡ್ ಬಂದಿರಿ, ಟ್ವೆಲ್ತ್ ಅಂದ್ರ ಪ್ರೆಸೆಂಟ್ ಹನ್ನೆರಡನೇ ಇದ್ರಿ ನೀವು, ಇದು ಏನಪ್ಪಾ ಅಂದ್ರೆ ವರ್ತಮಾನ. ಮುಂದೆ ಡಿಗ್ರಿಗೆ ಹೋಗ್ತೀರಿ, ಭವಿಷ್ಯತ್. ನೆಕ್ಸ್ಟ್ ನೋಡಿ ಇಲ್ಲಿ ಹೋದನು, ಹೋಗ್ಯಾನ ಆಲ್ರೆಡಿ, ಹೋಗ್ಯಾನ, ಹೋಗ್ಯಾನಂದ್ರ ಹಿಂದ ಆಗಿದ್ದ ಘಟನೆ, ಹಂಗಾಗಿ ಇದು ಭೂತಕಾಲ. ಹಿಂದ ಆಗಿದ್ರೆ ಟೆಂತ್, ಹಂಗಾಗಿ ಇದು ಭೂತಕಾಲ. ನೆಕ್ಸ್ಟ್ ಕೇಳುತ್ತಾರೆ, ಈ ಸದ್ದ ಕೇಳ್ತಾರೆ, ಈ ಸದ್ದ ಏನ್ ಕೇಳ್ತಾರೆ? ಕ್ವಶನ್ ಕೇಳ್ತಾರೆ ಕಾಲೇಜ್ನಾಗ, ಇದು ಏನು ಕೇಳುತ್ತಾರೆ, ಕೇಳುತ್ತಾರೆ, ವರ್ತಮಾನ ಕಾಲ ಅಂದ್ರೆ ಅಟ್ ಪ್ರೆಸೆಂಟ್ ಇದು ಏನದಂದ್ರ ನಡೀತದ. ಕುಣಿಯುವರು, ಯಾವಾಗ ಕುಣಿತಾರೆ, ಈಗ ಕುಣಿತಾರೋ ಯಾವ ಕುಣಿತಾರೋ, ಒಟ್ಟು ಒಟ್ಟು ಕುಣಿಯುವರು ಮುಂದೆ ಫ್ಯೂಚರ್ದಾಗ ಕುಣಿತಾರ. ಹಂಗಾಗಿ ಮುಂದೆ ನಾವು ಡಿಗ್ರಿ ಮಾಡುವೆವು, ಹಂಗಾಗಿ ಕುಣಿಯುವರು ಏನಾಗ್ತದಂದ್ರ ಭವಿಷ್ಯತ್ ಕಾಲ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಈ ಸ್ವಲ್ಪ ಭೂತಕಾಲ ಭವಿಷ್ಯತ್ ಕಾಲವನ್ನ ನೀವು ತಿಳ್ಕೊಡ್ರಿ. ನಾನು ಹೇಳಿದ್ದೀನಲ್ಲ, ನಾನು ಮಾಡ್ತೀನಿ ವಿಡಿಯೋಸ್, ಸೊ ನೀವು ಇದ್ರ ಬಗ್ಗೆ ನೀವು ತಿಳ್ಕೊಡ್ರಿ ಸ್ವಲ್ಪ. ಐವತ್ತ್ ಮೂರನೇ ಪ್ರಶ್ನೆಗೆ ನಾವು ಬರೋಣ. ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳನ್ನು ಬಳಸಿ ಬರೀರಿ ಅಂತೇಳಿ ಪ್ರಶ್ನೆ ಬರ್ತದ. ನುಡಿಗಟ್ಟುಗಳು, ನುಡಿಗಟ್ಟುಗಳನ್ನು ನೀವು ಬರೀಬೇಕು, ಅರ್ಥಪೂರ್ಣವಾಗಿ ನೀವು ರಚಿಸಬೇಕಾಗ್ತದ. ಸೊ ದಾರಿದೀಪ, ತಲೆಬಾಗು ಮತ್ತು ಮೊರೆ ಹೋಗು ಎನ್ನುವಂತ ಪದಗಳು ಕೊಟ್ಟಿದಾರ. ಸೊ ಅವುಗಳನ್ನ ನೀವೇನ್ ಮಾಡ್ಬೋದು ಅಂದ್ರ ಬರೀಬಹುದು. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಐವತ್ನಾಲ್ಕನೇ ಪ್ರಶ್ನೆ, ಭಾಷಾಭ್ಯಾಸದಲ್ಲಿ ಯಾವ್ದಾದ್ರು ಎರಡು ಅನ್ಯ ದೇಶಿ ಪದಗಳನ್ನ ಬರೆಯಿರಿ ಅಂತೇಳಿ ಬರ್ತದ. ಸೊ ಥ್ರೂಔಟ್ ಚಾಪ್ಟರ್ ನಮಗ ಅನ್ಯ ದೇಶಿ ಪದಗಳು ಬಂದಾವ. ಅನ್ಯ ದೇಶಿ ಪದಗಳಂದ್ರ ಕನ್ನಡ ಪದಗಳನ್ನ ಬಿಟ್ಟು ನಾವು ಬಳಸ್ತೀವಿ. ಸೊ ನಾವು ಬಸ್ಸಿಗೆ ಸಾರಿಗೆ ವಾಹನ ಅನ್ನಬೇಕು, ನಾವು ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಬಸ್ ಅಂತೇಳಿ ಕರಿತೀವಿ. ಸೊ ಈ ರೀತಿ ಕೆಲವೊಂದಿಷ್ಟು ಅನ್ಯ ಅನ್ಯ ದೇಶಿ ಪದಗಳು ಅಂತೇಳಿ ಬರ್ತಾವ. ಇದರದೇ ಆದಂತ ನಾವು ಮಾಡೋಣಂತ, ಇದಕ್ಕೂ ಒಂದು ವ್ಯವಸ್ಥೆ ಮಾಡೋಣಂತ. ನೆಕ್ಸ್ಟ್ ಒಂದು ವಿಷಯದ ಕುರಿತು ಪ್ರಬಂಧ ರಚನೆ ಬರೀರಿ ಅಂತ ಇರ್ತದ. ಸೊ ಪುಸ್ತಕಗಳ ಮಹತ್ವ ಅಥವಾ ಮೂಢನಂಬಿಕೆ. ಕೊನೆಯಲ್ಲಿ ಪತ್ರಗಳು ಬರ್ತದ. ಸೊ ಪತ್ರಗಳು ಬಂದಾಗ ಆ ಪತ್ರಗಳ ಬಗ್ಗೆ ನೀವು ಯಾವ ರೀತಿ ಬರೀಬೇಕು, ಬಿಸ್ನೆಸ್ ಲೆಟರ್ ಇರ್ತದ, ನೆಕ್ಸ್ಟ್ ಪರ್ಸನಲ್ ಲೆಟರ್ ಇರ್ತದ. ಅದ್ರ ಬಗ್ಗೆ ನಾವು ಏನ್ ಮಾಡೋಣ ಅಂದ್ರ ತಿಳ್ಕೊಳ್ಳೋಣ. ಸೊ ಒಟ್ಟಾರೆಯಾಗಿ ಎಲ್ಲಾ ಪ್ರಶ್ನೆಗಳಿಗೆ ಸೊಲ್ಯೂಷನ್ಗಳು ಇರ್ತಾವ. ನೀವು ಪ್ಲೇ ಲಿಸ್ಟ್ಗೆ ಹೋಗಿ ಕನ್ನಡ ಅಂತೇಳಿ ಒಂದು ಪ್ಲೇ ಲಿಸ್ಟ್ ಮಾಡಿಬಿಡ್ತೇನೆ, ಕಿರಿಕಿರಿ ಬೇಡ, ಕನ್ನಡ ಅಂತೇಳಿ ಒಂದು ಪ್ಲೇ ಲಿಸ್ಟ್ ಮಾಡಿಬಿಡ್ತೀನಿ. ಆ ಪ್ಲೇ ಲಿಸ್ಟ್ನಾಗ ಮೂರು ಪ್ರಶ್ನೆ ಪತ್ರಿಕೆಗಳ ಸೊಲ್ಯೂಷನ್ ಮತ್ತು ಅದರ ಗ್ರಾಮರ್ಗಳ ಸೊಲ್ಯೂಷನ್, ಆದ್ರೂ ಒಂದು ಮಾರ್ಷನ್ ಎರಡು ಮಾರ್ಷನ್ಗಳನ್ನ ನಾನು ಹಾಕ್ಲಕ್ಕ ನನ್ನ ಪ್ರಯತ್ನವನ್ನ ಮಾಡ್ತೀನಿ ಥ್ರೂ ಔಟ್ ಎಕ್ಸಾಮ್ ಬರೋದ್ರಾಗ. ನೀವು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರ್ರಿ ಅಂತೇಳಿ ಹೇಳ್ತಾ ಸೊ ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಸೊ ಕನ್ನಡ ವಿಷಯ ಬಹಳ ಚೆನ್ನಾಗಿರುವಂತಹ ವಿಷಯ. ಸೊ ಬಹಳ ಪ್ರೀತಿಪೂರ್ವಕ ಬಹಳ ಖುಷಿ ಆಗ್ತದೆ ಹೇಳ್ಬೇಕಂದ್ರೆ. ಸೊ ಈ ವಿಡಿಯೋವನ್ನ ನೀವೆಲ್ಲ ಸ್ನೇಹಿತರೊಂದಿಗೆ ಹಂಚ್ಕೊಳ್ರಿ. ಇನ್ನೂ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಂತಹ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.